Darshan ಅವ್ರಿಗೆ ಸಂಬಂಧಪಟ್ಟಿದ್ದು ಏನೇನು ಡೆವಲಪ್ಮೆಂಟ್ ಆಗಿದೆ ಅದನ್ನು ಈ ವಿಡಿಯೋಲಿ ಹೇಳ್ತಾ ಹೋಗ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸದ್ಯಕ್ಕೆ ದರ್ಶನ್ ಅವರು ಇವಾಗ ಪರಪ್ಪನ ಅಗ್ರಹಾರದಲ್ಲಿ ವಿಚಾರಣಾ ಕೈದಿಯಾಗಿ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಸೊ ಕಳೆದ ವಾರ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ ಆಗಸ್ಟ್ ಇಪ್ಪತ್ತೆಂಟರವರೆಗೆ ದರ್ಶನ್ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದೆ, ಅದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಇನ್ನು ದರ್ಶನ್ ಅವರು ಮನೆ ಊಟ ಬೇಕು ಅಂತ ಹೇಳಿ ಅರ್ಜಿ ಹಾಕಿದರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂದು ರಿಟ್ ಅರ್ಜಿಯ ವಿಚಾರಣೆ ನಡೆಯಿತು. ಈ ಒಂದು ಪ್ರಕರಣವನ್ನು ಸೆಪ್ಟೆಂಬರ್ ಐದನೇ ತಾರೀಕು ಇದೀಗ ಮುಂದೂಡಲಾಗಿದೆ ಇವತ್ತು. ಆಮೇಲೆ ಈ ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎ ಸೆವೆನ್ ಆರೋಪಿ ಬಂದು ಅನುಕುಮಾರ್ ಅಂತ, ಅವರು ಆಲ್ರೆಡಿ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು. ಇವತ್ತು ವಿಚಾರಣೆ ಇತ್ತು, ಅವ್ರದ್ದು ಏನಾಯಿತು ಅಂತ ಇಷ್ಟೊತ್ತವರೆಗೂ ಕಾದೆ, ನನಗೆ ಗೊತ್ತಾಗಲಿಲ್ಲ. ಮೀನ್ ವೈಲ್ ಎ ಒನ್ ಆರೋಪಿ ಪವಿತ್ರ ಗೌಡ ಅವರು ಕೂಡ ಜಾಮೀನಿಗಾಗಿ ಅರ್ಜಿನ ಸಲ್ಲಿಸಿದ್ದಾರೆ. ಈ ಅರ್ಜಿಯ ವಿಚಾರಣೆ ಇಪ್ಪತ್ತೆರಡನೇ ತಾರೀಕು ಇದೆ, ನ್ಯಾಯಾಧೀಶರ ಮುಂದೆ ಬರುತ್ತೆ. ನಿಜವಾಗ್ಲೂ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ, ಏನಾಗ್ಬೋದು, ಏನು ಹೇಳ್ತಾರೆ, ಮತ್ತೆ ಮುಂದೂಡ್ತಾರಾ ಕೊಡ್ತಾರಾ ಇಲ್ವಾ ಅಂತ. ಇನ್ನು ದರ್ಶನ್ ಅವ್ರು ಯಾವಾಗ ಜಾಮೀನಿಗೆ ಅರ್ಜಿ ಸಲ್ಲಿಸ್ತಾರೆ ಅಂದರೆ ನನಗೂ ಗೊತ್ತಿಲ್ಲ ಯಾವಾಗ ಸಲ್ಲಿಸ್ತಾರೆ ಅಂತ. ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ ಅವರ ಲಾಯರ್ಸ್ಗಳು. ಅವ್ರಿಗೆ ಯಾವ ಯಾವ ದಿನ ಕೊಡಬೇಕು ಅಂತ ಅನಿಸುತ್ತೋ ಆ ದಿನ ಕೊಡ್ತಾರೆ. ನೋಡಬೇಕು, ಇವರು ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಮುಂಚೆನೇ ಬೇಲ್ ಅರ್ಜಿ ಹಾಕ್ತಾರಾ ಅಥವಾ ಚಾರ್ಜ್ ಶೀಟ್ ಹಾಕಾದ್ಮೇಲೆ ಹಾಕ್ತಾರಾ ಗೊತ್ತಿಲ್ಲ. ನನಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಏನು ಅಂದರೆ, ಇವಾಗ ಚಾರ್ಜ್ ಶೀಟ್ ಹಾಕ್ತಾರಲ್ಲ, ಚಾರ್ಜ್ ಶೀಟ್ ಹಾಕಾದ್ಮೇಲೆ ಬೇಲ್ಗೆ ಅಪ್ಲೈ ಮಾಡಿದ್ರೆ ಅದು ಬೇಗ ಆಗುತ್ತೆ ಅಂತ ಕೇಳ್ಪಟ್ಟೆ. ಆಮೇಲೆ ಇನ್ನೂ ಹದಿನೇಳು ಜನ ಆರೋಪಿ ಇದ್ದಾರಲ್ವ, ಸೊ ನನಗನ್ಸಿದ ಮಟ್ಟಿಗೆ ದರ್ಶನ್ ಅವರು ಎಲ್ಲಾರ್ದು ಹಾಕ್ಸಾದ್ಮೇಲೆ ಅವ್ರದ್ದು ಹಾಕಿ ಅಂತ ಹೇಳ್ತಾರೋ ಏನೋ ಅಂತ ಅನಿಸುತ್ತೆ. ಈಗ ಆಲ್ರೆಡಿ ಎಲ್ಲರೂ ಕೂಡ ಸಂಬಂಧಪಟ್ಟ ಆರೋಪಿಗಳ ಲಾಯರ್ಸ್ಗಳು ಹೋಗಿರ್ತಾರೆ, ಒಂದಷ್ಟು ಜನದ್ದು ಬೇಲ್ಗೆ ಸೈನು ತೊಗೊಂಡಿರ್ತಾರೆ ಅಂತ ಅನಿಸುತ್ತೆ. ಸರಿಯಾದ ಸಮಯ ನೋಡಿಕೊಂಡು ಒನ್ ಬೈ ಒನ್ ಬೈ ಒಬ್ಬೊಬ್ಬರು ಒಬ್ಬೊಬ್ಬರು ಹಾಕ್ಕೊಂಡು ಹೋಗ್ತಾರೆ ಅಂತ ಅನಿಸುತ್ತೆ. ಇನ್ನು ತನಿಖೆ ಎಲ್ಲ ನಡೆಸ್ತಿದ್ರು, ಒಂದಷ್ಟು ರಿಪೋರ್ಟ್ಗಾಗಿ ಪೊಲೀಸವರು ಕೂಡ ಕಾಯ್ತಾಯಿದ್ರು. ಕಮಿಷನರ್ ಅವ್ರು ಹೇಳಿದ್ರು ಸೆವೆಂಟಿ ಪರ್ಸೆಂಟ್ ಬಂದಿದೆ, ಇನ್ನು ತರ್ಟಿ ಪರ್ಸೆಂಟ್ ಬರಬೇಕು ಅಂತ. ಬಹುಶಃ ಎಲ್ಲ ರಿಪೋರ್ಟ್ಗಳು ಬಂದಿರ್ಬೋದೇನೋ ಅಂತ ಅನಿಸುತ್ತೆ. ಬಂದು ಅವ್ರ ಪಾಡಿಗೆ ಅವರು ಕೆಲಸ ಮಾಡ್ತಾ ಇರ್ತಾರೆ ಅಂತ ಅನಿಸುತ್ತೆ. ಅದು ಇದು ಎಲ್ಲ ಟ್ಯಾಲಿ ಮಾಡಿ ಏನು ಅಂತ ಚೆಕ್ ಮಾಡ್ತಿರ್ತಾರೆ ಅಂತ ಅನಿಸುತ್ತೆ. ಸೊ ಇನ್ನು ನನಗೆ ಗೊತ್ತಿರೋಂಗೆ ಆರನೇ ತಾರೀಕು ಗೌರಿ ಹಬ್ಬ, ಏಳನೇ ತಾರೀಕು ಗಣೇಶ ಹಬ್ಬ, ಎಂಟನೇ ತಾರೀಕು ಭಾನುವಾರ, ಬಹುಶಃ ಅದಕ್ಕೆ ಐದನೇ ತಾರೀಕು ಹಾಕ್ಬೋದು ಅಂತ ಅನಿಸುತ್ತೆ. ಐದನೇ ತಾರೀಕು ಏನಾದರೂ ಅವರು ಚಾರ್ಜ್ ಶೀಟ್ ಹಾಕಿದ್ರೆ ಇಮಿಡಿಯೇಟಾಗಿ ಅದೇ ದಿನ ಬೇಲ್ ಕೂಡ ಸಲ್ಲಿಸ್ತಾರೆ ಅಂತ ಅನಿಸುತ್ತೆ. ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ, ಅದಕ್ಕೆ ಮುಂಚೆನೂ ಹಾಕಿದ್ರು ಹಾಕ್ಬೋದು, ಗೊತ್ತಿಲ್ಲ. ಸೊ ನೆಕ್ಸ್ಟ್ ಮಂತ್ ಎಂಡಿಂಗ್ ಒಳಗಡೆ ಒಂದಷ್ಟು ಜನ ಆರೋಪಿಗಳಂತೂ ಜಾಮೀನಿನ ಮೇಲೆ ಬರ್ತಾರೆ ಅಂತ ಹೇಳ್ಬೋದು. ಇದೆಲ್ಲ ನಮ್ಮ ಕ್ಯಾಲ್ಕುಲೇಷನು, ನಮ್ಮ ಆಲೋಚನೆಗಳು. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ನಿಮ್ಗೇನು ಅನಿಸ್ತು ಈ ಸಂಬಂಧ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.